ಇಬ್ರು ಹೆಣ್ಮಕ್ಳು ಅದಾರ್ರಿ. ಬಿಜೆಪಿಯಿಂದನೂ ಹೆಣ್ಮಗಳು ಅದಾರ, ಕಾಂಗ್ರೆಸ್ ಇಂದನೂ ಹೆಣ್ಮಗಳು ಅದಾರ.
ಬಿಜೆಪಿ ಬಂದರೆ ಚೆನ್ನಾಗಿ.
ಬಿಜೆಪಿಯಿಂದ. ಪ್ರಧಾನ ಮಂತ್ರಿ ಯಾರು ಆಗ್ಬೇಕಂತ ಆಸೆ ರೀ?
ಮೋದಿ ಎಲ್ಲ ಕಡೆಯಿಂದ ಇಡೀ ಇಂಡಿಯಾ ದೇಶನೇ ಇಂಟರ್ನ್ಯಾಷನಲ್ ಫಿಗರ್ ಆಗ್ತಿದ್ದಾರೆ ಅವರು. ಇಡೀ ದೇಶನೇ, ಭಾರತ ದೇಶನೇ ಈ ಎಲ್ಲ ದೇಶಗಳಿಗಿನ್ನ ಮೂರನೇ ಸ್ಥಾನದಾಗ ಬರ್ತಾ ಇದೆ. ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ಸ್ ಆಗ್ಬೇಕಂತಂತಂದರೆ ಮೋದಿ ಒಂದೇ ಕಾರಣ. ಹಾಗಾಗಿ ಈ ಸರಿ ಕೂಡ ಏನು ಕಾಂಗ್ರೆಸ್ Davanagere ಗಿತ್ತು ಅದನ್ನು ನಿರ್ಮೂಲನೆ ಮಾಡಿ ಬಿಜೆಪಿನೇ ಬರ್ಬೇಕಂತೇಳಿ ಪಣ ತೊಟ್ಟಿದ್ದಾರೆ ಎಲ್ಲರೂ.
ಸರ್, ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಮೋದಿಯವರೇ ಬರಬೇಕು. ಅದಕ್ಕೆ ಮೋದಿಯವ್ರು ಬರಬೇಕಂದ್ರೆ ಬಿಜೆಪಿ ಕ್ಯಾಂಡಿಡೇಟೇ ಬರಬೇಕು.
ಎಲ್ರಿ?
ಇಲ್ಲಿ ಎಲ್ಲ ಕಡೆ.
ಇಲ್ಲೇ ಗಾಯತ್ರಿ ಸಿದ್ದೇಶ್ವರ ಅವ್ರು ಅದಾರ, ಪ್ರಭಾ Mallikarjun ಅವ್ರು ಅದಾರ.
All over. ಅವ್ರು ಗಾಯತ್ರಿ ಸಿದ್ದೇಶ್ವರ ಅವರೇ ಬರಬೇಕು. ಬಿಜೆಪಿ ಕ್ಯಾಂಡಿಡೇಟ್ ಅವರೇ ಅಲ್ವಾ? ನಮಗೆ ಮೋದಿ ಬರಬೇಕಂದ್ರೆ ಬಿಜೆಪಿ ಕ್ಯಾಂಡಿಡೇಟ್.
ಅಂದ್ರ ನೀವು ಇಲ್ಲಿ ಮೋದಿ ನೋಡಿ ಓಟ್ ಹಾಕತ್ತಿರೋ ಏನ್ ಇಲ್ಲಿ ಇದ್ದಿದ್ದ?
ದೇಶ ದೇಶ ನೋಡ್ಬೇಕು ನಾವು. ಮೋದಿ ನೋಡಿದ್ ದೇಶದ ನೋಡ್ಬೇಕಲ್ಲ.
ದೇಶ ಅಂದ್ರೆ ಮೋದಿನ ಹೆಂಗ್ ಬರ್ತಾರ ಸರ್?
ಹಾಂ, ಮತ್ತೆ
ಸಾಕಷ್ಟು ಮಂದಿ ಅದಾರ.
ಹಾಂ
ರಾಹುಲ್ ಗಾಂಧಿ ಅವ್ರ ಅದಾರ, ಬಿಜೆಪಿ ಖರ್ಗೆ ಅವ್ರ ಅದಾರ.
ನೋಡಿ, ನಾವು 70 ವರ್ಷ ಆಯಿತು ನೋಡ್ತಾ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ.
ಹಾ ರೀ, ಹಾ ರೀ.
ಗೊತ್ತಿದೆ ಯಾರು ಕೆಲಸ ಮಾಡ್ತಾರೆ, ಯಾರು ಮಾಡೋದಿಲ್ಲ, ಜನರಿಗೂ ಗೊತ್ತಿದೆ. ಅದು ಇಂಪಾರ್ಟೆಂಟ್ ಇದೆ ಅಲ್ಲ. ಇಷ್ಟೆಲ್ಲ ಕನಸು, ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ, ಯಾರಿಂದ ಆಗಿದೆ? ನಮ್ಮ ದುಡ್ಡೆಲ್ಲ ಕರಪ್ಷನ್ಗೆ ಹೋಗ್ತಿರೋ ದುಡ್ಡೆಲ್ಲ ಈಗ ಅವರು ಡೆವಲಪ್ಮೆಂಟ್ಗೆ ಹಾಕ್ತಾ ಇದ್ದಾರೆ. That is important ಅಲ್ಲ. ದೇಶ ಮುಖ್ಯ ರೀ, ಅಲ್ವಾ?
ಎಸ್ ಸರ್, ಬರ್ತೀರಿ.
ಓಕೆ, ಓ thank you.
ನೀವು ಮೋದಿ ಹಂಗಾದಿರಿ ನೋಡಾಕ್ರಿ. ನಿಮ್ಮ ಪ್ರಕಾರ ಈ ಸರಿ ಯಾರು ಆರಿಸಿ ಬರ್ಬೇಕ್ರಿ?
BG Vinay Kumar ಅಂತ ಕಾಂಗ್ರೆಸ್ ಟಿಕೆಟ್ ಕೈ ತಪ್ಪೈತಿ.
ಹೌದು,
ಅವ್ರೇನಾರ ಪಕ್ಷೇತರ ನಿಂತ್ರೆ ಅವ್ರಿಗೆ ಆಗ್ತವೆ. ಅಕಸ್ಮಾತ್ ಅವ್ರು ನಿಲ್ಲಿಲ್ಲ ಅಂದ್ರೆ ಪ್ರಭಾ ಮಲ್ಲಿಕಾರ್ಜುನಿಗೆ ಓಟ್ ಹಾಕ್ತೀವಿ ಕಾಂಗ್ರೆಸ್.
ಕಾಂಗ್ರೆಸ್. ಮೋದಿನ ರಾಹುಲ್ ಗಾಂಧಿನ, ಬಿಜೆಪಿ ಕಾಂಗ್ರೆಸ್? ಕಾಂಗ್ರೆಸ್. ರಾಹುಲ್ ಗಾಂಧಿ ಅವರು. ಸರಿ, ಯಾವ ಪಕ್ಷದವರು ಆರಿಸಿ ಬರ್ಬೇಕಂತೇಳಿ ಸರಿ ಇಲ್ಲಿ Davanagere ಗೆ ಬಿಜೆಪಿ ಕಾಂಗ್ರೆಸ್?
Davanagere ನಮ್ಮ ಮಲ್ಲಣ್ಣವ್ರ ಮನೆಯವ್ರು ರೀ, ಪ್ರಭಾಕರ್ ಮಲ್ಲಣ್ಣನ, ಪ್ರಭಾ ಮಲ್ಲಿಕಾರ್ಜುನ ಅವ್ರು.
ಪ್ರಭಾ ಮಲ್ಲಿಕಾರ್ಜುನ್ ಅವರು. ಮತ್ತ
ಅವರೇ ಇರೋದ್ರಿ, ಮತ್ತೆ ಯಾರು ಅದಾರ ಕ್ಯಾಂಡಿಡೇಟ್?
ಕ್ಯಾಂಡಿಡೇಟ್ ಅಂದ್ರೆ ನೀವು
BJP ಅಂದ್ರೆ ಹಾಕಲ್ಲ ನಾವು, ಕಾಂಗ್ರೆಸ್ಸಿಗೆ ಹಾಕೋದು.
ಯಾಕ್ರಿ?
ಅವ್ರೇನು ಮಾಡ್ಯಾರ? ಏನೇನು ಮಾಡಿಲ್ಲ 10 ವರ್ಷ ಆದ್ರೂ.
ಹಾ, ಮತ್ ನಿಮ್ ಪ್ರಕಾರ ಇವ್ರು ಪ್ರೈಮ್ ಮಿನಿಸ್ಟರ್ ಯಾರು ಆಗ್ಬೇಕ್ರಿ?
ಪ್ರೈಮ್ ಮಿನಿಸ್ಟರ್ ರಾಹುಲ್ ಗಾಂಧಿ ರೀ.
ರಾಹುಲ್ ಗಾಂಧಿ. ಈಗ ಇಷ್ಟು ದಿವ್ಸ ಇದ್ರಲ್ಲ ಇಲ್ಲಿ Davanagere ಗೆ, ವರ್ಕ್ ಮಾಡಿಲ್ಲ ಅನ್ನತ್ತೀರಿ ನೀವು?
ಇವಾಗ ಏನೇನೂ ಮಾಡಿಲ್ಲ ರೀ ಅವರು. GM Siddesh ಅವ್ರ ಏನೇನೂ ಮಾಡಿಲ್ಲ, ಏನೇನೂ ಮಾಡಿಲ್ಲ.
ಹಾ, ಮಾಡಿಲ್ರಿ. ಸೊ ಅದಕ್ಕೆ ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ
ಅವ್ರು ಬೆಸ್ಟ್ ಅದಾರ ರೀ ಸದ್ಯಕ್ಕೆ, ಅವರೇ ಇರೋದು. ಯಂಗ್ ಲೇಡಿ ಅವರೇ ಈಗ.
ಈಗ ಜನರಿಗೆ ಕಷ್ಟಗಳಿಗೆ ಸ್ಪಂದನೆ ಮಾಡಿದ್ರೆ ಜನ ಓಟ್ ಹಾಕ್ತಾರೆ. ಏನು ಕೆಲಸಗಳಾಗಿಲ್ಲ. ಈ ಸಲ ಕಾಂಗ್ರೆಸ್ ಬರ್ಬೋದಂತ.
ಬರ್ಬೋದಂತ.
ಹೌದು ಮೇಡಮ್.
ನಿಮ್ ಪ್ರಕಾರ ನಿಮಗ್ರಿ, ನೀವು ಯಾರು, ನಿಮಗೆ ಯಾರು ಬರ್ಬೇಕು?
ಎಸ್ ಇವರು ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್ಸಿಂದ.
ಪ್ರಭಾ ಮಲ್ಲಿಕಾರ್ಜುನ್ ಕಾಂಗ್ರೆಸ್. ಸರ್ ನಿಮಗ್ರಿ?
ಈಗ ಪಕ್ಷ ಇಂಪಾರ್ಟೆಂಟ್ ಅಲ್ಲ, ನಮಗೆ ವ್ಯಕ್ತಿ ಇಂಪಾರ್ಟೆಂಟು.
ಹಾ ಹಾ, ವ್ಯಕ್ತಿ
ಯಾವ ವ್ಯಕ್ತಿ ದೇಶಕ್ಕಾಗಿ ದುಡಿತಾರೋ ಅವ್ರಿಗೆ ಅಷ್ಟೇ ಓಟು, ಅಷ್ಟೇ ಅಷ್ಟೇ.
ಯಾರು ಮಾಡ್ತ, ಯಾರು ದುಡಿತಾರ ಅನಿಸ್ತೈತ್ರಿ ನಿಮಗ? ಯಾರು ಅನಿಸ್ತಾರ್ರಿ ಅವ್ರು?
ಶಾಮನೂರು ಶಿವಶಂಕರಪ್ಪನವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಯಾರು ಕೆಲಸ ಮಾಡಿದಾರಂದ್ರೆ ಎಸ್ ಈಗ ಶಿವಶಂಕರಪ್ಪ ಅವರ ಸೊಸಿ ಪ್ರಭಾ ಮಲ್ಲಿಕಾರ್ಜುನ್ ಮಾತ್ರ ಭಾಳ ಮುಂಚೂಣಿಯಲ್ಲಿದ್ದಾರೆ. ಇಲ್ಲಿ ಈ ಸರಿ ಅವರೇ ವಿನ್ ಆಗೋದು, ಅವರೇ ಗೆಲ್ಲೋದು.
ನಿಮ್ಮ ಪ್ರಕಾರ ಯಾವ ಪಕ್ಷದವ್ರು ಆರಿಸ್ ಬಂದ್ರ ಚಲೋ ರೀ?
ಹಸ್ತಂದ್ರೆ ಕೈ ಗುರ್ತು.
ಕೈ ಗುರ್ತದವ್ರಿ. ಈ ಸರಿ ರೀ?
ಈ ಸಲ ನಮ್ಮ ಮನ್ಸು ಹೆಂಗೆ ಬಂತು ಹಂಗೆ ರೀ.
ಇವರು ನಮ್ಮ ಮನ್ಸು ಚಾಲು ಮಾಡಿದ್ರ ಅಜ್ಜಿ ರೀ?
30 ರೂಪಾಯಿ ರೀ ಅಣ್ಣ ರೀ. ಹ್ಞೂ ಹ್ಞೂ ಹೇಳ್ರಿ ಹೇಳ್ರಿ.
ಅಜ್ಜಿ ರೀ, ಈಗ ನಿಮ್ಗೆ 2000 ರೂಪಾಯಿ ಬರ್ತಾವ್ರ?
ಹ್ಞೂ ಬರ್ತಾವ್ರಿ.
ಬಸ್ ಫ್ರೀ ಐತಿ ಎಲ್ಲ. ಯಾವ್ಯಾವ ಊರಿಗೆ ಹೋಗಿದ್ರಿ?
ಯಾವ ಊರಿಗೆ ಹೋಗಿಲ್ಲ ನೋಡ್ರಿ.
ಯಾಕ್ರಿ ಬಸ್ ಫ್ರೀ ಮಾಡ್ಯಾರಲ್ಲ?
ಮಾಡಿದಾರೆ, ನಾವು ಹೋಗೋದಿಲ್ಲ ರೀ ಭಾಳ.
ದರ್ಶನ್ ಅಗರ್ಬತ್ತೀಸ್ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಹ್ಯಾಂಪರ್.
ಹ್ಞೂ.
ಸ್ಮೈಲ್ ಮಾಡ್ರಿ ಅಲ್ಲಿ. ನಾ ಈಗ ಗುಂಡಿ ಸರ್ಕಲ್ ಗ್ರೌಂಡ್ ಕಡೆ ಅದೀನಿ. ಇಲ್ಲೊಂದಿಷ್ಟು ಮಂದಿ ಕ್ರಿಕೆಟ್ ಆಡತ್ತಾರ, ಇವ್ರ ಮಾತಾಡ್ಸುನಂತ ಬರ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.